ಆತ್ಮೀಯರೇ, ನಾವು ಇವತ್ತಿನ ದಿವಸ ಜಗನ್ನಾಥಪುರಿಯಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಮಾತಾ ಮಠಕ್ಕೆ ಬಂದಿದ್ದೇವೆ. ಇದು ಒಂದು ಪ್ರೇಕ್ಷಣೀಯ ಸ್ಥಳ, ಉದ್ಯಾನವನ. ಹರಿವಂಶಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಎಲ್ಲ ವಿಷಯಗಳು ಸಹಿತವಾಗಿ ನಮಗೆ ಇಲ್ಲಿ ಅರ್ಥೈಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಒಂದು ಪ್ರದಕ್ಷಿಣೆಯಿಂದಲ್ಲ, ನಾವು ಒಂದು ಹತ್ತೆಂಟು ಪ್ರದಕ್ಷಿಣೆ ಮಾಡುವಾಗ ಹರಿವಂಶದಲ್ಲಿ ಏನೇನಾಗಿತ್ತು, ಏನೇನು ಹಿಂದೆ ಆಗಿದೆ, ದ್ವಾಪರ ಯುಗದ ಸಂದರ್ಭದಲ್ಲಿ ಏನೆಲ್ಲ ನಡೆದಿತ್ತು, ಇದನ್ನೆಲ್ಲವನ್ನೂ ಸಹಿತವಾಗಿ ಅರ್ಥೈಸಿಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಅದ್ಭುತವಾಗಿದೆ, ಸುಂದರ ನೋಟ. ಸ್ವಾಗತ ಮಾಡಲಿಕ್ಕೆ ಗಣಪತಿ ಇದ್ದಾನೆ. ಗಣಪತಿಯ ದರ್ಶನವನ್ನು ಮಾಡಿಕೊಂಡೇ ನಾವು ಈ ಪ್ರೇಕ್ಷಣೀಯ ಸ್ಥಳದ ಎಲ್ಲ ವಿಶೇಷತೆಯನ್ನು ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಒಳಭಾಗಕ್ಕೆ ಬಂದಾಗ ಎದುರು ಭಾಗದಲ್ಲಿ ಮಹಾಗಣಪತಿ, ಮಹಾಗಣಪತಿಗೆ ಅಭಿನಮಿಸಿ ಪ್ರದಕ್ಷಿಣಾಕಾರವಾಗಿ ನಾವು ಹೊರ ಬಂದಾಗ ಅಲ್ಲಿ ಗರುಡ ದೇವರು ನಮ್ಮನ್ನು ಎದುರುಗೊಳ್ತಾನೆ. ಗರುಡ ದೇವರಿಗೆ ನಮಸ್ಕಾರವನ್ನು ಮಾಡಿ ಸ್ವಲ್ಪ ಒಳಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ಸುಂದರವಾಗಿರ್ತಕ್ಕಂತಹ ವಿಶೇಷವಾದಂತಹ ರಾಧಾಕೃಷ್ಣರ ರೂಪವನ್ನು ನೋಡಲಿಕ್ಕೆ ಸಾಧ್ಯತೆ ಇರ್ತಕ್ಕಂತಹದ್ದು. ರಾಧಾಕೃಷ್ಣರಿಗೆ ನಾವು ನಮಸ್ಕಾರವನ್ನು ಸಲ್ಲಿಸಿ ಹಿಂದೆ ಮತ್ತೆ ಪುನಃ ಪ್ರದಕ್ಷಿಣೆ ಮಾಡುವಾಗ ಗೋಮಾತೆಯ ದರ್ಶನ, ಶ್ರೀಕೃಷ್ಣ ಮತ್ತು ಸುಧಾಮರ ದರ್ಶನ, ಮಹಾವಿಷ್ಣುವಿನ ಶ್ರೀಕೃಷ್ಣನ ವಿಶ್ವರೂಪ ದರ್ಶನ, ಜೊತೆಯಲ್ಲಿ ಜಗನ್ಮಾತೆಯ ದರ್ಶನ, ಇದನ್ನೆಲ್ಲವನ್ನು ಮಾಡಿಕೊಂಡು ಪ್ರದಕ್ಷಿಣೆ ಬರುವಾಗ ಆರಾಮವಾಗಿ ಕೂಡಲಿಕ್ಕೆ ಅಥವಾ ವಿರಾಮವನ್ನು ಬಯಸುವವರಿಗೆ ಸಾಕಷ್ಟು ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ಸ್ಥಳವಾಗಿರತಕ್ಕಂತಹದ್ದು. ಅದ್ಭುತವಾದಂತಹ ಪ್ರೇಕ್ಷಣೀಯ ಸ್ಥಳ. ನೋಡುವಾಗ ಇತ್ತ ಕಡೆ ನಾವು ನೋಡುವಾಗ ನೀರಿನ ಮಧ್ಯಭಾಗದಲ್ಲಿ ದೋಣಿ, ದೋಣಿಯಲ್ಲಿ ರಾಧಾಕೃಷ್ಣರು ನಲಿದಾಡ್ತಾ ಇರ್ತಕ್ಕಂತಹ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೇವೆ. ಜೊತೆಯಲ್ಲಿ ಶಂಕರಾಚಾರ್ಯರ ವಿಗ್ರಹ, ಮಧ್ವಾಚಾರ್ಯರ ವಿಗ್ರಹ, ರಾಮಾನುಜಾಚಾರ್ಯ ವಿಗ್ರಹ, ಜೊತೆಯಲ್ಲಿ ಚೈತನ್ಯ ಮಹಾಪ್ರಭುಗಳ ವಿಗ್ರಹಗಳು, ಇವೆಲ್ಲವನ್ನು ಸಹಿತವಾಗಿ ನೋಡ್ತಾ ನಾವು ಮುಂದೆ ಮುಂದೆ ಸರಿದಾಗ ವಿಶೇಷವಾಗಿ ರಾಮನ ವಿಗ್ರಹ, ಎದುರ ಭಾಗದಲ್ಲಿ ಆಂಜನೇಯನನ್ನು ನಾವು ಕಾಣ್ತಾ ಇದ್ದೇವೆ. ಭಕ್ತಿಯ ಪಾರವಶ್ಯತೆಯಿಂದ ಆಂಜನೇಯನು ಕೈಯನ್ನು ಎತ್ತಿ ಹಿಡಿದು ಲೀಲಾಜಾಲವಾಗಿ ರಾಮನನ್ನ ದರ್ಶನ ಮಾಡ್ತಾ ಇರತಕ್ಕಂತಹ ವಿಶೇಷತೆಯನ್ನ ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು.
ಪ್ರತಿನಿತ್ಯವೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಕೃಷ್ಣ ಭಕ್ತರು ಮಾತ್ರ ಅಲ್ಲ, ವಿಷ್ಣು ಭಕ್ತರು, ಶಿವಭಕ್ತರು, ಶಾಕ್ತೇಯರು, ಗಾಣಪತ್ಯರು ಎಲ್ಲರೂ ಸಹಿತವಾಗಿ ಇಲ್ಲಿಗೆ ಬಂದು ದರ್ಶನವನ್ನು ಮಾಡಿಕೊಳ್ತಾರೆ. ಇಲ್ಲಿ ಒಂದು ಸಾರಿ ನಾವು ಪ್ರದಕ್ಷಿಣೆಯನ್ನು ಮಾಡಿದರೆ ಪ್ರೇಕ್ಷಣೀಯವಾಗಿರ್ತಕ್ಕಂತಹ ಎಲ್ಲ ದೇವಾನುದೇವತೆಗಳ ದರ್ಶನವನ್ನು ಮಾಡಲಿಕ್ಕೆ ಅವಕಾಶ ಇರತಕ್ಕಂತಹದ್ದು. ಗೋವರ್ಧನ ಗಿರಿಧಾರಿಯ ಅಂತಹ ಶ್ರೀಕೃಷ್ಣನ ದರ್ಶನ, ಕಂಸ ಮತ್ತು ಚಾಣೂರ ಮರ್ದನವನ್ನು ಮಾಡಿರ್ತಕ್ಕಂತಹ ವಿಶೇಷತೆ.